ನಾಟಿ ಕಾರ್ಯಕ್ಕೆ ಸಿದ್ಧ ಮಾಡಿದ ಕೆಸರು ಚಿಮ್ಮುವ ಕೆನ್ನೀರ ಗದ್ದೆಯಲ್ಲೇ ಪುಟಿದ ಕ್ರೀಡೋತ್ಸಾಹ. ಕಾಲುಗಳೆರಡು ಹೂತು ಹೋದರೂ ಅಲ್ಲಿಂದೆದ್ದು ನಾಗಾಲೋಟಕ್ಕಿಳಿಯುವ ಸಾಹಸ. ಇದು ಪತ್ರಕರ್ತರು ಗದ್ದೆಗಿಳಿದ ಅವಿಸ್ಮರಣೀಯ ಕ್ರೀಡಾಕೂಟ. ನಡೆದಿರುವುದು ಮಡಿಕೇರಿ ಬಳಿಯ ತಾಳತ್ಮನೆಯಲ್ಲಿ. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕೊಡಗು ಪ್ರೆಸ್ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ನಡೆದ ಕೆಸರುಗದ್ದೆ ಕ್ರೀಡೋತ್ಸವ ಸುದ್ದಿ ಮಾಡುವ ಪತ್ರಕರ್ತರಿಗೆ ಒಂದಿಷ್ಟು ಚೈತನ್ಯ ತಂದಿತ್ತು. ಮಲ್ಲನ ಆನಂದ್ ಅವರ ಗದ್ದೆಯಲ್ಲಿ ಮಧ್ಯಾಹ್ನದವರೆಗೂ ಹ್ಯಾಂಡ್ಬಾಲ್, ಹಗ್ಗಜಗ್ಗಾಟ ಮತ್ತು ವಿವಿಧ ಹಂತದ ಓಟದ ಸ್ಪರ್ಧೆಗಳು ನಡೆದವು. ಸಾಮಾನ್ಯ ಮೈದಾನದಲ್ಲಿ ನಡೆಯುವ ಹ್ಯಾಂಡ್ಬಾಲ್ ಸ್ಪರ್ಧೆಯು ಗದ್ದೆಯಲ್ಲಿ ಮಾಧ್ಯಮದವರು ಕೆಸರಿನಲ್ಲಿ ಮುಳುಗೇಳುವಂತೆ ಮಾಡಿತು. ಸ್ಪರ್ಧಿಗಳು ಪರಸ್ಪರ ಪೈಪೋಟಿಗೆ ಬಿದ್ದು ಗದ್ದೆಯಲ್ಲೇ ಮುಗ್ಗರಿಸಿದರು. ಇನ್ನು ಹಗ್ಗಜಗ್ಗಾಟ ಪೈಪೋಟಿಯಲ್ಲಿ ವಿಜೇತರು ಮತ್ತು ಸೋತವರು ಕೂಡ ಗದ್ದೆಗೆ ಉರುಳಿ ಕೆನ್ನೀರು ಚಿಮ್ಮಿಸಿದರು. ಇದರೊಂದಿಗೆ ವಯಸ್ಕರು ತಾವೇನೂ ಕಮ್ಮಿಯಿಲ್ಲ ಎಂಬಂತೆ ಓಟದ ಸ್ಪರ್ಧೆಯಲ್ಲಿ ಪಾಲ್ಗೊಂಡರೆ ಯುವ ಪತ್ರಕರ್ತರು ಕೂಡ ತಮ್ಮ ಸಾಮರ್ಥ್ಯ ಪಣಕ್ಕಿಟ್ಟಿದ್ದರು.
ಅಪರಾಹ್ನ ನಡೆದ ಸಮಾರೋಪ ಸಮಾರಂಭದಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷೆ ಬಿಆರ್ ಸವಿತಾ ರೈ, ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಸಂಘದ ರಾಜ್ಯ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ತೀರ್ಪುಗಾರರಾದ ರಮೇಶ್ ಹೆಬ್ಬೆಟ್ಟಗೇರಿ ಹಾಗೂ ದೀನಾ ಅವರು ವಿಜೇತರಿಗೆ ಬಹುಮಾನ ವಿತರಿಸಿದರು.
ಜಿಲ್ಲಾ ಮಟ್ಟದ ಪತ್ರಕರ್ತರ ಕೆಸರುಗದ್ದೆ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ದೇವೆ. ಈ ಕ್ರೀಡಾಕೂಟ ಆಯೋಜನೆ ಆಗಿದ್ದೇ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಸರ್, ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಹಾಗೂ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದಂತಹ ಅವಧಿಯಿಂದ ಆರಂಭವಾಗಿದ್ದು, ಅಲ್ಲಿವರೆಗೂ ಯಾರಿಗೂ ಕೂಡ ಈ ಕೆಸರು ಗದ್ದೆಯಲ್ಲಿ ನಾವು ಆಟ ಆಡಬೇಕು ಅಂತ ಹೇಳೋದೇ ಇರಲಿಲ್ಲ. ಬೇರೆ ಎಲ್ಲವನ್ನ ಸುದ್ದಿ ಮಾಡಿ ಬರ್ತಾ ಇದ್ದು, ನಾವ್ ಯಾಕೆ ಆಡಬಾರ್ದು ಅಂತ ಹೇಳುವಂತದ್ದನ್ನ ಮನಸ್ಸಲ್ಲಿ ತಕೊಂಡು ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಆರಂಭ ಮಾಡಿದ್ದಾನೆ. ನಾವು ಕೂಡ ಸತತವಾಗಿ ಆರು ವರ್ಷಗಳ ಕಾಲ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಕಳೆದ ಬಾರಿ ಗೋಣಿಕೊಪ್ಪ ಕಾರ್ಯನಿರತ ಪತ್ರಕರ್ತರ ಸಂಘ ಅವರು ಕೂಡ ಇದನ್ನ ಜಿಲ್ಲಾ ಮಟ್ಟದಲ್ಲಿ ಕೆಸರುಗದ್ದೆ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ನಡೆಸಿದ ಕೀರ್ತಿ ಪೊನ್ನಂಪೇಟೆ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಸಲ್ಲುತ್ತೆ. ಅಲ್ಲಿಂದ ಅರುಣಣ್ಣ ನೋಡ್ತಾ ಇದ್ದಾರೆ. ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಕಳೆದ ಬಾರಿ ಕೂಡ ನಡೆದಿತ್ತು. ಈ ಬಾರಿ ಕೂಡ ದಿಢೀರಾಗಿ ನಾವು ಕಾರ್ಯಕ್ರಮನ ಆಯೋಜನೆ ಮಾಡೋಣ ಅಂತ ಹೇಳುವಾಗ ನಾನು ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ಬೊಳ್ಳಜಿರ ಅಯ್ಯಪ್ಪ ಸರ್ ಅವ್ರನ್ನ ಕೇಳುವಾಗ ಅವರು ಖುಷಿಯಿಂದ ಎರಡು ಸಂಘಟನೆ ಸೇರಿ ಮಾಡುವ ಅಂತ ಹೇಳಿದ್ರು. ಒಂದು ದಿನದ ನಮ್ಮ ಇಡೀ ಒತ್ತಡದ ಬದುಕು ಎಲ್ಲಿ ಕೂಡ ನಾವು ಸೇರ್ಲಿಕ್ಕೆ ಸಾಧ್ಯನೇ ಇಲ್ಲದಂತ ಈ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲ ಒತ್ತಡದ ಬದುಕಿಗೆ ಒಂದು ರೀತಿಯ ಪೂರ್ಣ ವಿರಾಮವನ್ನು ನೀಡಿ ಎಲ್ಲ ರೀತಿ ಎಲ್ಲ ಪತ್ರಕರ್ತರು ಕೆಸರಿನಲ್ಲಿ ಮಿಂದು ಎದ್ದು ಕುಪ್ಪಳಿಸಿ ಕುಣಿದು ಇಡೀ ಒಂದು ದಿನವನ್ನ ಸ್ಮರಣ ಅವಿಸ್ಮರಣೀಯವಾಗಿ ಮಾಡ್ಕೊಂಡಿದ್ದೇವೆ. ಈ ನಾವು ಕಳೆದಂತ ಆ ಸಮಯವನ್ನ ನಮ್ಮ ಇಡೀ ಜೀವನದ ಉದ್ದಕ್ಕೆ ನಾವು ತಗೊಂಡು ಹೋಗ್ತೇವೆ. ಈ ರೀತಿಯ ಆಟ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೆ ಕುಟ್ಟಪ್ಪ ಸರ್ ಆರಂಭ ಮಾಡುವಾಗ ಹೆಣ್ಣು ಮಕ್ಕಳನ್ನ ಸೇರಿಸಿ ಮಾಡಿರ್ಲಿಲ್ಲ, ಆಗ ಬರೀ ಗಂಡು ಮಕ್ಕಳೇ ಮಾಡ್ತಾ ಇದ್ರು. ಆಗ ನಾನು ಕೇಳ್ತಾ ಇದ್ದೆ, ಯಾಕೆ ನಮ್ಮನ್ನೆಲ್ಲ ತಗೊಂಡು ಮಾಡ್ಲಿಲ್ಲ ಅಂತ.
ಮುಂದೆ ನೆಕ್ಸ್ಟ್ ವರ್ಷನೇ ಮ- ಹೆಣ್ಣು ಮಕ್ಕಳನ್ನ ಸೇರಿಸಿ ಮಾಡುವಂತದ್ದಾಯ್ತು. ಬಹುಶಃ ಎಲ್ಲಲ್ಲಿ ಕೂಡ ನಾವು ಪತ್ರಕ ಕಾರ್ಯನಿರತ ಪತ್ರಕರ್ತರ ಸಂಘದವರು ಒಂದು ರೀತಿಯ ಒಗ್ಗಟ್ಟನ್ನ ತೋರಿಸ್ತಾ ಇದ್ದೇವೆ. ಜೊತೆಗೆ ಎಂಥದೇ ಕೆಲಸಗಳಿದ್ದರೂ ಕೂಡ ಅದನ್ನ ಬಿಟ್ಟು ಬಂದು ನಾವು ಈ ಕೆಸರುಗದ್ದೆಯಲ್ಲಿ ಮಿಂದು ಎದ್ದು ಇವತ್ತು ಬಹಳ ಖುಷಿಯಿಂದ ಕಳೀತಾ ಕಳೀತಾ ಇದ್ದೇವೆ.
ಒಂದು ಹೆಲ್ದಿ ಗೇಮ್. ಯಾಕೆಂತ ಹೇಳಿದ್ರೆ ಮುಂಚೆ ಆ, ಎಲ್ಲರೂ ಸಹ ಕೊಡಗಿನ ಎಲ್ಲ ಹಬ್ಬ ಹರಿದಿನಗಳು ಸಹ ಗ- ಗದ್ದೆಗೆನೆ ಸಂಬಂಧಪಟ್ಟಂತದಾಗಿತ್ತು. ಮತ್ತೆ ಯಾ ನಾಟ್ಯ ಕೊನೆ ದಿನ ಆ, ಒಂದು ಸ್ಪೋರ್ಟ್ಸ್ ಅನ್ನು ಇಡಕ್ಕಾಗಿತ್ತು, ಇಡು ಇಡ್ತಾ ಇದ್ರು. ಅದರಲ್ಲಿ ಬಾಳೆಗೊನೆ ಇರ್ಬೋದು, ಕೋಳಿ ಇರ್ಬೋದು, ಇಂತಹ ಪ್ರೈಸಸ್ ನ ಇಡ್ತಾ ಇದ್ರು. ಆದ್ರೆ ಈಗ ನಾಟಿ ನಡೆದನೆ ಫುಲ್ ಕಡಿಮೆ ಆಗೋಗಿದೆ. ಆದ್ರಿಂದ ಈ ಕೆಸರುಗದ್ದೆ ಸ್ಪೋರ್ಟ್ಸ್ ಸಹ ಫುಲ್ ಕಡಿಮೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಆ ಗ- ಗದ್ದೆಯಲ್ಲಿ ಕೆಲಸ ಮಾಡಿದಂತಹ ಕೂಲಿ ಕೂಲಿ ಕಾರ್ಮಿಕರಿಗೆ ಆ, ಮತ್ತು ಆ, ಎಲ್ಲ ಆ, ಮಾಲೀಕರಿಗೂ ಸಹ ಈ ಪ ಪಂದ್ಯಾಟವನ್ನು ಏರ್ಪಡಿಸಲಾಗ್ತಿತ್ತು ಮುಂಚೆ. ಈಗ ಕೆಸ- ಗದ್ದೆ ನಡ- ನ- ನಡದೆ ಕಡಿಮೆ ಆದ್ರಿಂದ ಈ ಕೆಸರುಗದ್ದೆ ಸ್ಪೋರ್ಟ್ಸ್ ಸಹ ತುಂಬಾ ಕಡಿಮೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆದ್ರೂ ಸಹ ನಾವು ಪತ್ರಕರ್ತರಿಗಿಂತ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಎಲ್ಲ ಪತ್ರಕರ್ತರು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎಲ್ಲರೂ ಸಹ ಒಂದು.
ಕೃಷಿ ಮಾಡ್ತಿದ್ರು. ಆ ಟೈಮ್ನಲ್ಲಿ ಬಾಳೆಗೊನೆ ಆಗಲಿ, ತೆಂಗಿನಕಾಯಿ ಆಗಲಿ, ಈ ರೀತಿಯ ವಸ್ತು ರೂಪದ ರೂಪದಲ್ಲಿ ಓಟಗಾರರಿಗೆ ಪ್ರಶಸ್ತಿಗಳನ್ನ ಕೊಡ್ತಿದ್ರು. ತದನಂತರ ಗದ್ದೆ ಮಾಡೋದೇ ಕಡಿಮೆ ಆಗಿದೆ. ಈಗ ಕಳೆದ ಒಂದು ಹದಿನೈದು ದಿನಗಳ ಮುಂಚೆ ಇಲ್ಲಿ ಪ್ಲಾಂಟರ್ಸ್ ಕ್ಲಬ್ ತಾಳತ್ಮನೆ ವತಿಯಿಂದ ಇಲ್ಲಿಯ ಜಿಲ್ಲಾ ಮಟ್ಟದ ಕೆಸರುಗದ್ದೆ ಕ್ರೀಡಾಕೂಟ ನಡೀತು. ಇದೀಗ ಪತ್ರಕರ್ತರು ವಿವಿಧ, ಯಾಕಂದ್ರೆ ಇವರು ಕ್ರಿಕೆಟ್ ಆಗಲಿ, ವಾಲಿಬಾಲ್ ಆಗಲಿ, ಬೇರೆ ಬೇರೆ ಪಂದ್ಯಾಟಗಳನ್ನ ಮಾಡ್ತಾ ಬಂದಿರು. ಪ್ರಥಮ ಬಾರಿಗೆ ಇವರು ಇಲ್ಲಿ ಕೆಸರುಗದ್ದೆಯ ಹ್ಯಾಂಡ್ಬಾಲ್ ಪಂದ್ಯಾಟ ಮತ್ತು ಹಗ್ಗಜಗ್ಗಾಟ ಹಾಗೂ ಓಟದ ಸ್ಪರ್ಧೆಯನ್ನು ಕೂಡ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಇವರೆಲ್ಲರಿಗೆ ಮುಂದಿನ ಸಲ ಕೂಡ ಇವರು ರಾಜ್ಯ ಮಟ್ಟದ ಕೆಸರು ಗದ್ದೆ ಕ್ರೀಡಾಕೂಟವನ್ನು ಮಾಡುವಂತ.
ಮಧ್ಯಾಹ್ನ ಕೊಡಗಿನ ಸಾಂಪ್ರದಾಯಿಕ ಆಟಿ ತಿನಿಸುಗಳ ಭರ್ಜರಿ ಭೋಜನವಿತ್ತು. ಕಣಿಲೆ, ಏಡಿ, ಕೆಸ, ಪತ್ರೊಡೆ, ಸೀಗಡಿ ಚಟ್ನಿ, ತೆರ್ಮೆಸೊಪ್ಪು, ಮೀನಿನ ಕಬಾಬ್, ನಾಟಿಕೋಳಿ, ಕಡುಬು, ಒಣಗಿದ ಮೀನು, ಹಲಸಿನ ಬೀಜ ಮತ್ತು ತರಂಡಿ ಮೀನು ಸಾರು ಇತ್ಯಾದಿ ವಿಶೇಷ ಖಾದ್ಯಗಳನ್ನು ಕೆಸರಿನ ಸಂಭ್ರಮದ ನೆನಪಿನಲ್ಲಿ ಪತ್ರಕರ್ತರು ಸವಿದರು. ಒಟ್ಟಿನಲ್ಲಿ ವರ್ಷವಿಡೀ ಸುದ್ದಿಗಳ ಭರಾಟೆಯಲ್ಲಿ ಮುಳುಗಿದ್ದ ಪತ್ರಕರ್ತರು ರಣಚಂಡಿ ಮಳೆಯ ದಿನವನ್ನು ಕೆಸರಿನ ಸಂಭ್ರಮವನ್ನಾಗಿ ಆಚರಿಸಿಕೊಂಡರು.